ಒಂದಿಷ್ಟು ಪಕ್ಷಿಗಳು ಗೂಡು ಕಟ್ತಾವ, ಗುಬ್ಬಿ ಗೂಡು ಕಟ್ತಾವ. ಗುಬ್ಬಿ ಗೂಡು ಕಟ್ಟದ ಮೇಲೆ ಗೂಡು ಕಟ್ಟತೈತಿ ಪಕ್ಷಿ, ಮರಿಗಳನ್ನ ಮಾಡ್ತೈತಿ, ಎಲ್ಲೋ ಅಡ್ಡಾಡಿ ಅಡ್ಡಾಡಿ ತಂದು ಹಾಕ್ತೈತಿ, ಮರಿಗಳಿಗೆ ಕಾಳು ತಿನ್ನಿಸ್ತೈತಿ. ಯಾವಾಗ ರೆಕ್ಕೆ ಬಲಿತು ಕಾಳು ಕೊಟ್ಟ ಅವ್ವ ಅಪ್ಪನ್ನ ಮರ್ತು ಬಿಡ್ತಾವ ಪಕ್ಷಿಗಳು ಅಷ್ಟೇ, ಕಾಡಿನೊಳಗಿನ ಪಕ್ಷಿಗಳು ಅಷ್ಟೇ, ಊರನ ಪಕ್ಷಿಗಳು ಅಷ್ಟೇ. ಇದು ಜೀವನ ದರ್ಶನ. ಇದನ್ನು ತಿಳ್ಕೊಳ್ಳೋದು ಮನುಷ್ಯ. ಯಾವ ಸಂಬಂಧಗಳು ಇಲ್ಲಿ ಖಾಯಂ ಉಳಿದಿಲ್ಲ ಅಷ್ಟೇ. ನಾವು ಸಾವು ಬರಬಾರ್ದಂತೀವಿ, ಬಿಟ್ಟೈತೇನ್ ಹೇಳಿ? ಸಾವು ಯಾರಿಗೆ ಬರಲಾರ್ದು? ಸಾವು ನಾವು ಬರಬಾರ್ದಂತೀವಿ, ಸಾವು ಬಿಟ್ಟೈತೇನ್? ಇಲ್ಲ, ಸಾವು ಬರುವುದೇ ಈ ಜಗತ್ತಿನಲ್ಲಿ. ಸಾಕ್ರಟಿಸ್ ಅಂತ ಒಬ್ಬ ತತ್ವಜ್ಞಾನಿ ಇದ್ದ, ಅವನ ಶಿಷ್ಯ ಕ್ರೇಟೋ. ಸಾಕ್ರಟಿಸ್ನಿಗೆ ವಿಷ ಹಾಕ್ತಾರ, ವಿಷ ಹ್ಯಾಮ್ಲಾಕ್ ಅಂತ ಕರೀತಾರ ಅದಕ್ಕಂದ್ರೆ ಸ್ಲೋ ಪಾಯ್ಸನ್, ಸ್ವಲ್ಪ ಸಣ್ಣಗೆ ಕೊಲ್ತೈತೆ ಅದು, ಸ್ಲೋ ಪಾಯ್ಸನ್. ಸಾಕ್ರಟಿಸ್ ನಗತಿದ್ದ, ಅವನಿಗೆ ಗೊತ್ತಿತ್ತು ಸಾವು ಬರಾಕತ್ತೈತೆ ಅಂತ. ಅವನ ಶಿಷ್ಯರೆಲ್ಲ ಅಳತಿದ್ರು, ಕ್ರೇಟೋ ಅಳತಿದ್ದ, ಶಿಷ್ಯನ ಹೆಸರು ಕ್ರೇಟೋ. ಶಿಷ್ಯ ಅಳತಿದ್ದ. ಅವ ಗುರು ಕೇಳ್ತಾನೆ, ಯಾಕೆ ಅಳಾಕತ್ತಿಯಲ್ಲ? ಅಲ್ಲ, ನಮ್ಮ ಕಣ್ಣೆದುರಿಗೆ ಗೊತ್ತೈತಿ ನಿಮಗ ಸ್ಲೋ ಪಾಯ್ಸನ್ ಹಾಕ್ಯಾರ, ಸಾವು ಬರ್ತೈತಿ, ನಿಮಗ ಅರಿವಿಲ್ಲೇನ ಸಾವು ಬರಾಕತ್ತೈತಿ, ನೀವು ನೋಡಿದ್ರ ನಗತೀರಲ್ಲ ಅಂತ. ಅವಾಗ ಸಾಕ್ರಟಿಸ್ ಅಂತ ನೋಡು, ಈಗ ನಾ ಅದಿನೇ ಇಲ್ಲ, ಅಳ್ಬೇಕ್ ಯಾಕೆ ಹೇಳು, ಸಾವಿನ ಸಲುವಾಗಿ ಅಳುವುದ್ ಯಾಕೆ ಹೇಳು? ಈಗ ನೋಡು, ನಾ ಈಗ ಅದೀನಿ, ನಾ ಇದ್ದಾಗ ಸಾವು ಬಂದಿಲ್ಲ, ಸಾವು ಬಂದಾಗ ನಾನ ಇರುದಿಲ್ಲ ಅಂದ ಮೇಲೆ ಅಳಬೇಕ್ ಯಾಕೋ? ಇದ್ದಾಗಲ್ಲ ಇದು ಪ್ರಶ್ನೆ. ಇದು ಜೀವನ ತಿಳ್ಕೊಳ್ಳೋದಷ್ಟೇ ಮನುಷ್ಯ. ನೋವಿಲ್ಲದ ಮನ, ಸಾವಿಲ್ಲದ ಮನೆ ಈ ಜಗತ್ತಿನೊಳಗೆ ತರಕ್ ಸಾಧ್ಯ ಇಲ್ಲ. ನೋವಿಲ್ಲದ ಮನೆ ತರಕ್ಕಾಗೋದಿಲ್ಲ, ಸಾವಿಲ್ಲದ ಮನೆಯೂ ತರಕ್ಕಾಗೋದಿಲ್ಲ, ಎರಡೂ ಇರದೇ. ಇದರ ಮಧ್ಯದೊಳಗ ಒಂದು ಹೂವ ಅರಳೈತಿ ಅಂದ್ರ ಅರಳಿದ್ದು ಬಾಡ್ಲೇಬೇಕು, ಹಚ್ಚಿದ್ದು ಆರ್ಲೇಬೇಕು, ಕಟ್ಟಿದ್ದು ಬೀಳಲೇಬೇಕು, ಹುಟ್ಟಿದ್ದು ಸಾಯ್ಲೇಬೇಕು. ಇದು ನಿಸರ್ಗದ ನಿಯಮ, ಇದು ಅಷ್ಟೇ. ಇದನ್ನು ಬಿಟ್ಟು ಏನ್ರ ಹೋಗಕ್ ಆಗ್ತೈತೆ? ನಾವ್ ಅಂತೀವಿ ಸಾವು ಬರಬಾರ್ದಂತ, ಅದು ಬರುವುದೇ ಅದು ಅಷ್ಟೇ. ಮತ್ತೆ ಯಾರಿಚ್ಛೆಯಂತೆ ನಮ್ಮಿಚ್ಛೆಯಂತೆ ನಡೀದಿಲ್ಲ ಅಂದ್ರೆ ಬಿಡ್ರಿ ಹೋಗ್ಲಿ, ಯಾರಿಚ್ಛೆಯಂತೆ ನಡಿತೈತಿ ಜಗತ್ತು? ಬೇಕಲ್ಲ ಇಂಥವ್ರ ಇಚ್ಛೆಯಂತೆ ನಡಿತೈತಿ ಅಂತ. ಯಾರಿಚ್ಛೆ ಪೂರ್ಣ ಆಗ್ಯಾವ? ರಾಮನಿಗೆ ಪಟ್ಟಾಭಿಷೇಕ ಆತು, ಅಲ್ಲಿ ಕೂಡಬಾರ್ದು, ಸಿಂಹಾಸನದ ಮೇಲೆ ಕೂಡ್ಬೇಕಂತ ರಾಮನ ಇಚ್ಛೆಯೂ ಇತ್ತು, ತಂದೆ ದಶರಥನ ಇಚ್ಛೆಯೂ ಇತ್ತು, ತಮ್ಮ ಭರತನ ಇಚ್ಛೆಯೂ ಇತ್ತು, ಪ್ರಜೆಗಳ ಇಚ್ಛೆ ಇತ್ತು. ಯಾರ ಇಚ್ಛೆನೂ ಆಳ್ಲಿಲ್ಲ. ಕೊನೆಗೆ ಎರಡು ಕಟ್ಟಿಗೆ ತುಂಡಿನ ಪಾದಿಕೆ ಹನ್ನೆರಡು ವರ್ಷ ಆಳ್ದು ಯಾರ ಇಚ್ಛೆನೂ ಪೂರ್ಣ ಆಗ್ಲಿಲ್ಲ ಜಗತ್ತಿನೊಳಗೆ. ನನ್ನ ಇಚ್ಛೆಯ ಪ್ರಕಾರ ನಡೀತೈತೆ ಅಂದ್ರೆ, ಈಗ ನನ್ ಕಾಲ್ ಪ್ಯಾರಲೈಸಿಸ್ ಆಗಿತ್ತಂದ್ರ ಕಾಲ್ ನಿಂದ ಐತಲ್ಲಪ್ಪ, ನಿನ್ನ ಇಚ್ಛೆಯ ಪ್ರಕಾರ ನಡಿಬೇಕು. ಹಂಗಿದ್ರ ನಡೆಯುವುದಿಲ್ಲ, ಯಾರ ಇಚ್ಛೆ ನಡೆಯುವುದಿಲ್ಲ.
ಈಗ ನಮಗ ತಂದೆ ಅದಾನ, ತಂದಿಗೆ ಇಚ್ಛೆ ಏನೈತಿ? ನನಗ ಮುಪ್ಪಿನ ಕಾಲಕ್ ನನ್ನ ಮಗ ಜೋಪಾನ ಮಾಡ್ಬೇಕು. ಯಾ ತಂದೆಗೆ ಇಚ್ಛೆ ಇಲ್ಲಿದೆ? ಸಣ್ಣ ಹುಡುಗಿ ಅವ್ ಮಾಡ್ತಾನವ. ಸಣ್ಣ ಹುಡುಗಿದ್ದಾಗ ಮಗ ಹಿಂಗ ಅಂಬೆಗಾಲಿಕ್ಕೊಂತ ಬಂದ್ರ ಅಪ್ಪ ಅದನ್ನ ವಿಡಿಯೋ ಮಾಡಿ ಎಲ್ಲಿ ಅವನ್ ಅವನ್ ಎದಿ ಮ್ಯಾಲ ಹಿಂಗ ಅಂಬೆಗಾಲಿಕ್ಕೊಂತ ಬರ್ತಿರ್ತೈತಿ ಹುಡುಗ, ವಿಡಿಯೋ ಮಾಡಿ ತನ್ನ ಫ್ರೆಂಡ್ಸ್ಗೆಲ್ಲ ಬಿಡ್ತಾನ. ಏನು ನಮ್ಮ ಚಿನ್ನನ ವಿಡಿಯೋ ಅಂತ ವಾಟ್ಸಪ್ನಾಗ ಬಿಡ್ತಾನ. ಮುಂದೆ ದೊಡ್ಡವಾದ ಮೇಲೆ ಆಸ್ತಿ ಕೊಡ್ತಿಲ್ಲ ಅಂತ ಎದಿಗ್ ಕಾಲ್ ಇಡ್ತಾನ. ಅವಾಗೂ ಬಿಡುವಪ್ಪ ವಿಡಿಯೋ ಮಾಡಿ ಚಿನ್ನನ ವಿಡಿಯೋ ನೋಡೋಣ. ಎದಿಗ್ ಕಾಲ್ ಕೊಡ್ತಾನ, ಬಿಡು ಚಿನ್ನನ ವಿಡಿಯೋ ಮಾಡಕತ್ತೀನಿ ತಡಿಯಪ್ಪ ಚಿನ್ನು ಅಂತಂದು. ಪೊಲೀಸ್ ಸ್ಟೇಷನ್ಗೆ ಯಾಕೆ ಹೋಗ್ತೀಯಪ್ಪ? ಉಳ್ದಿಲ್ಲ ಸಂಬಂಧ, ನನ್ನ ಇಚ್ಛೆಯಂತೆ ನಡೆದಿಲ್ಲ. ಯಾವ ಅತ್ತಿಗಿರುದಿಲ್ಲ ಹೇಳ್ರಿ. ನಮ್ಮ ಸೊಸಿ ಬರ್ಬೇಕು, ಲಗ್ನ ಆದ್ಮೇಲೆ ನಾ ಕುರ್ಚಿ ಮ್ಯಾಲ ಕಾಲ್ ಮ್ಯಾಲ ಕಾಲ್ ಹಾಕೊಂಡು ಕೂಡ್ಬೇಕು, ಆಕಿ ಬಿಸಿ ರೊಟ್ಟಿ ಮಾಡಿ ಕೊಡ್ಬೇಕು, ನಾ ಉಣ್ಕೊಂತಿರ್ಬೇಕು. ಯಾರ ಮನ್ಯಾಗ ಇಚ್ಛೆ ಇಲ್ಲಿದ? ಮದಿವೆ ಆತು, ಸೊಸಿ ಬಂದ್ಲು, ಇಡ್ಲಿ ಬರ್ತೈತೇನಮ್ಮ ಅಂತ ಕೇಳ್ದ. ಇಡ್ಲಿ ಬರ್ತೈತೆ ಅಂತ. ದೋಸೆ ಬರ್ತೈತ? ಬರ್ತೈತಿ. ಪೂರಿ ಚಟ್ನಿ ಬರ್ತೈತ? ಬರ್ತೈತಿ. ಪಡ್ಡ ಬರ್ತೈತಿ. ಅತ್ತಿ ನೀವೇನ್ ಕೇಳಕತ್ತೀರಲ್ಲ ಇವೆಲ್ಲ ಹೋಟೆಲ್ದಾಗ ಆರ್ಡರ್ ಕೊಟ್ರ ಇವೆಲ್ಲ ಬರ್ತಾವಂದ್ಲಕ್ಕ. ಹೋಟೆಲ್ದಾಗ ಆರ್ಡರ್ ಕೊಟ್ರ ಇವೆಲ್ಲ ಬರ್ತಾವತ್ತಿ. ಯಾರ ಇಚ್ಛೆಗಳು ನಡೀತಾವ? ಮನುಷ್ಯನೇ ಇದನ್ನು ತಿಳ್ಕೋಬೇಕು, ನನ್ನ ಇಚ್ಛೆಯಂತೆ ಏನು ನಡೆದ, ನಾ ಬಯಸಿದ್ದು ಸಿಕ್ಕಿಲ್ಲ ಈ ಜಗತ್ತಿನಲ್ಲಿ, ನಾ ಬಯಸಿದ್ದು ಸಿಕ್ಕಿಲ್ಲ, ಬಯಸಿದಷ್ಟು ಸಿಕ್ಕಿಲ್ಲ, ಬಯಸಿದಂಥದ್ದು ಸಿಕ್ಕಿಲ್ಲ, ಬಯಸಿದವರು ಸಿಕ್ಕಿಲ್ಲ, ಸಿಕ್ಕವ್ರು ನಾ ಬಯಸ್ದಂಗಿಲ್ಲ. ಇದು ವೈಚಿತ್ರ್ಯ ಜಗತ್ತಿನ. ನಾನು ಬಯಸಿದ್ದು ಸಿಕ್ಕಿಲ್ಲ, ಬಯಸಿದಷ್ಟು ಸಿಕ್ಕಿಲ್ಲ, ಬಯಸಿದಂಥದ್ದು ಸಿಕ್ಕಿಲ್ಲ, ಬಯಸಿದವರು ಸಿಕ್ಕಿಲ್ಲ, ಸಿಕ್ಕವ್ರು ನಾ ಬಯಸ್ದಂಗಿಲ್ಲ. ಯಾರ ಇಚ್ಛೆಯಂತೆ ನಡೀತೈತಿ? ಮನೆಯ ನನ್ನ ಅಂಗಳದಲ್ಲಿ ಹಚ್ಚಿದ ಮಾವಿನ ಗಿಡದ ಹಣ್ಣ ನನ್ನ ಹೊಟ್ಟೆ ಹಸಿವಾಗೈತೆನಂತ ನನ್ನ ಇಚ್ಛೆ ಕೇಳಿ ಹಣ್ಣು ಬಿಟ್ಟಿಲ್ಲ. ನನ್ನ ಹೊಲದ ಹಿಂದ ಹರಿಯುವ ಹಳ್ಳ ನಿನಗ ನೀರಡಿಕೆ ಆಗೈತೆನಂತ ನನ್ನ ಇಚ್ಛೆ ಕೇಳಿ ಹರಿದಿಲ್ಲ. ಇದು ಹಣ್ಣು ಬಿಡ್ಬೇಕಾದ್ರ, ಗಾಳಿ ಬೀಸಬೇಕಾದ್ರ, ಸೂರ್ಯ ಬೆಳಗಬೇಕಾದ್ರ ನನ್ನ ಇಚ್ಛೆಯಂತೆ ನಡೆದಿಲ್ಲ. ಇದು ಯಾವನೋ ಒಬ್ಬನ ಇಚ್ಛೆಯಂತೆ ನಡೆದೈತಲ್ಲ, ಅವನಿಗೆ ಈಶ್ವರ ಅಂತ ಕರೀತಾರ. ಅವನಿಚ್ಛೆಗೆ ನನ್ನಿಚ್ಛೆಯನ್ನ ಅರ್ಪಿಸಿ ಬದುಕುವುದಕ್ಕೆ ಶರಣಾಗತಿ ಈಶ್ವರ ಪ್ರಣಿಧಾನ ಅಂತ ಕರೀತಾರೆ. ಇದಕ್ಕೆ ಈಶ್ವರ ಪ್ರಣಿಧಾನ ಅಂತ ಪತಂಜಲರು ಹೇಳ್ತಾರೆ. ನನ್ನಿಚ್ಛೆಯಂತೆ ಇಲ್ಲಿ ನಡೆಯುವುದಿಲ್ಲವೋ. ಈಗೊಂದು ಗಿಡ ಐತಿ, ಗಿಡದಾಗ ಒಂದು ಒಂದು ಸಾವಿರಾರು ಎಲೆಗಳದಾವ.
ಗಿಡದ ಒಂದೆಲಿ ಅಕಸ್ಮಾತ್ ಈ ಗಿಡದೆಲಿ ನನ್ನಿಚ್ಛೆ ಹಂಗ ನಡಿಬೇಕಂತ ಗಿಡದ ಎಲಿ ಏನ್ರ ಅಂದ್ರ ನಾ ಅಳ್ಳಾಡ್ದಾಗ ಗಿಡ ಅಳ್ಳಾಡ್ಬೇಕು, ನಾ ಸುಮ್ಮನಿದ್ದಾಗ ಗಿಡ ಸುಮ್ಮನಿರ್ಬೇಕು. ಅಂದ್ರೆ ಸಾಧ್ಯ ಐತೇನು? ಇಲ್ಲ. ಎಲಿ ಹೇಳ್ದಂಗ ಗಿಡ ಕೇಳಕ್ ಆಗೋದಿಲ್ಲ. ಎಲಿ ಅಳ್ಳಾಡ್ದಾಗ ಗಿಡ ಅಳ್ಳಾಡ್ಬೇಕು, ಎಲಿ ನಿಂತಾಗ ಗಿಡ ನಿಲ್ಲಬೇಕಂತಿಲ್ಲ. ಗಿಡ ಅಳ್ಳಾಡ್ದಾಗ ಎಲಿ ಅಳ್ಳಾಡ್ಬೇಕು, ಗಿಡ ಸುಮ್ಮನಿದ್ದಾಗ ಎಲಿ ಸುಮ್ಮನಿರ್ಬೇಕು. ಮನುಷ್ಯನೇ, ಈ ಜಗತ್ತೇನಿದೆ ಇದೊಂದು ವಿಶ್ವ ವಿಶಾಲ ವೃಕ್ಷ. ನೀನು ಜೀವ ಅನ್ನೋದು ಒಂದು ಎಲಿ ಅಷ್ಟೇ. ಇಲ್ಲಿ ಯಾವಾಗ ಗಿಡ ಬಾ ಅಂತೈತಿ, ಅಳಗಾಡ್ತೈತಿ, ಯಾವಾಗ ಹೋಗಬೇಕು. ಗಿಡ ಇರು ಅಂದಾಗ ಇರ್ಬೇಕಷ್ಟೇ. ನಾನು ಗಿಡದ ಎಲೆ, ಗಿಡ ಆಗಕ್ ಹೋಗಬೇಡ ಇಲ್ಲೆಲ್ಲ ಅಷ್ಟೇ. ನಿಂದು ಗಿಡದ ಎಲೆಯಾಗಿರು ನೀನಿಲ್ಲಿ. ಎಷ್ಟ್ ಮಂದಿ ಇಚ್ಛೆಗಳದಾವ, ಆರ್ನೂರ್ ಕೋಟಿಗಿಂತ ಹೆಚ್ಚು ಮಂದಿ ಇದೀವಿ. ಎಲ್ಲರೂ ನಮ್ಮ ನಮ್ಮ ಇಚ್ಛೆದ ಪ್ರಕಾರ ನಡಿಬೇಕಂದ್ರ ನನ್ನ ಇಚ್ಛೆ ಒಂದ್, ಅವ್ರ ಇಚ್ಛೆ ಒಂದ್, ಅವ್ರ ಹೆಂಗ ನಡಿತೈತಿ ಜಗತ್? ಈಗ ಒಂದು ಬಸ್ ಐತಿ, ಐವತ್ತು ಮಂದಿ ಕುಂತಿರ್ತೀವಿ. ಐವತ್ತು ಮಂದಿ ನಮ್ಮ ನಮ್ಮ ಇಚ್ಛೆದ ಪ್ರಕಾರ ಬಸ್ ಹೋಗ್ಬೇಕಂದ್ರ ಬಸ್ ಹೋಗುತ್ತಾನೆ, ಆಕ್ಸಿಡೆಂಟ್ ಆಗತ್ತಷ್ಟ. ನಮ್ಮ ಬಸ್ನ್ಯಾಗ ಕುಂತವ್ರ ಪ್ರಕಾರ ಬಸ್ಸಿನೊಳಗ ಕುಂತವರ ಇಚ್ಛೆಯಂತೆ ಬಸ್ ನಡೆಯುವುದಿಲ್ಲ, ಬಸ್ಸಿನೊಳಗಿರುವ ಡ್ರೈವರ್ನ ಇಚ್ಛೆಯಂತೆ ಜಗತ್ತು ನಡೀತೈತೆಲ್ಲ. ಒಬ್ಬ ಡ್ರೈವರ್ ಅದನ್ನ ದೇವರು, ಅವನ ಇಚ್ಛೆಯಂತೆ ನಾವು ಟ್ರಾವೆಲರ್ಸ್ ಸುಮ್ಮನೆ ನಮ್ಮ ಜೀವನದ ಯಾತ್ರೆ ಸಾಗಬೇಕಿಲ್ಲ ಅಷ್ಟೇ. ಅವ ಯಾತ್ರಿಕ ಕರ್ಕೊಂಡು ಹೊಂಟಾನ, ಅವನಿಚ್ಛೆಯಂತೆ ನಡೀತೈತಿಲ್ಲ. ಇಷ್ಟಿದ್ರೆ ತಲೆಯಾಗ ಸಮಾಧಾನ ಇರ್ತೈತಷ್ಟ. ಇದು ತಲೆಯಾಗಿಟ್ಕೊಂಡು ಬದುಕುದು, ಇದು ಸಮಾಧಾನ ತಂದು ಕೊಡ್ತೈತಿ. ಈಶ್ವರ ಪ್ರಣಿಧಾನ ಏನ್ ಮಾಡ್ತೈತಿ ಅಂದ್ರೆ ಸಮಾಧಿ ಸಿದ್ಧಿ ಈಶ್ವರ ಪ್ರಣಿಧಾನ, ಸಮಾಧಾನ ತಂದು ಕೊಡ್ತೈತಿ. ಇಷ್ಟು ನಂಬಿ ಬದುಕುವುದು ಏನಂದ್ರ ಇಲ್ಲಿ ನನ್ನಿಚ್ಛೆಯಂತೆ ಏನೂ ನಡೆಯುವುದಿಲ್ಲ, ಎಲ್ಲವೂ ಒಂದು ನಿಸರ್ಗದ ಇಚ್ಛೆ ಐತಿ. ನನ್ನಿಚ್ಛೆಯಂತೆ ಆಗಬೇಕು ಅಂದ್ರೆ ದುಃಖ ಐತಿ, ನನ್ನಿಚ್ಛೆಗೆ ಅಂತೆ ನಡೆಯುವುದಲ್ಲ, ನಿಸರ್ಗದ ಇಚ್ಛೆಯಂತೆ ನನ್ನ ಬದುಕನ್ನು ಹೊಂದಿಸಿಕೊಂಡು ಬದುಕುವುದಷ್ಟೆ. ನೀವು ಅನ್ಬೋದು ಮತ್ತೆ ಇಚ್ಛೆ ಮಾಡಬಾರ್ದನ್ರಿ, ಒಟ್ಟ ಇಚ್ಛೆ ಬಿಟ್ಟ ಕುಂದಿರ್ಬೇಕನ್ ಜೀವನದೊಳಗ. What is wrong in it? ಇಚ್ಛೆ ಇರ್ಬೇಕು ಮನುಷ್ಯಾಗ. ನಾವು ಉಣ್ಬೇಕು, ತಿನ್ಬೇಕು, ಉಡ್ಬೇಕು, ಬೆಳಿಬೇಕು, ಮನಿ ಕಟ್ಟಬೇಕು, ಮಕ್ಕಳನ್ನ ಓದಿಸ್ಬೇಕು, ಎಲ್ಲವೂ ಇಚ್ಛೆಗಳೇ. ಇಚ್ಛೆ ಇರಬಾರ್ದಂತ ಏನು ಪಾಪ ಐತೆ ಅದ್ರಾಗ ಹೇಳಿ? ಏನೂ ತಪ್ಪಿಲ್ಲ. ಈಗ ನೀವು ಮನೆಯಿಂದ ಇಲ್ಲಿಗೆ ಬರ್ಬೇಕನ್ನೋದು ಒಂದು ಇಚ್ಛಾ, ಹೌದಾ? ನೀವು ಮನೆಯಿಂದ ಇಲ್ಲಿಗೆ ಬರ್ಬೇಕಂದಿದ್ದ ಇಚ್ಛಾ, ಕೂಡ್ಬೇಕಂದಿದ್ದ ಇಚ್ಛಾ, ಈಗ ಮತ್ತೆ ಹೇಳ್ಬೇಕಂತ್ರಿ, ಹೇಳ್ಬೇಕನ್ನೋದು ಒಂದು ಇಚ್ಛಾ. ಎದ್ದ ಕೂಡಲೇ ನೀವೆಲ್ಲ ತಾಯಂದಿರು ಮಾತಾಡ್ಕೊಂತೀರಿ, ಇಲ್ಲಿ ಸಂಜಿಗೆ ಏನ್ ಮಾಡಿರಿ ನೀವಂತ ಒಬ್ರಿಗೊಬ್ರು. ಅಂದ್ರೆ ಇವ್ರದ್ ಕೇಳಿ ಅವ್ರ ಅದನ್ನ ಕುದಿಸಿಡ್ಬೇಕನ್ನೋರು. ಯಾಕಂದ್ರೆ ಉಣ್ಬೇಕನ್ನೋದು ಒಂದು ಇಚ್ಛೆ ಅಲ್ಲಿ. ಅವ್ರು ಹೇಳಿದ್ರು ನಾವು ಮುಂಜಾನಿದ ಸಂಜಿಕೆ ಮೊದಲಿತ್ತು, ನಾವು ಬಂದ ಮೇಲೆ ಆ ಸಂಪ್ರದಾಯನ ತೆಗೆದ್ ಬಿಟ್ಟಿವಿ ನಮ್ಮ ಮನ್ಯಾಗ, ನಾವು ಮುಂಜಾನೆ ಮಾಡಿದ್ದ ಸಂಜೆ. ಅಂದ್ರೆ ಯಾರ ಇಚ್ಛೆಗಳು, ಎಲ್ಲರ ಇಚ್ಛೆ ಅದಾವ. These are all common desires we should have. ಇಚ್ಛೆಗಳು ಇರ್ಬೇಕು, ಏನು ತಪ್ಪಲ್ಲ. ಆದ್ರ ಮನುಷ್ಯನ ಮನಸ್ಸು ಏನೈತಿ ಅಂದ್ರ ಇದು ಮಂಗ್ಯ ಇದ್ದಂಗ ಐತಿ.
ಒಂದು ಒಂದು ವಸ್ತುವಿನಿಂದ ಇನ್ನೊಂದು ವಸ್ತುವಿಗೆ, ಒಂದು ವಸ್ತುವಿನಿಂದ ಇನ್ನೊಂದು ವಸ್ತುವಿಗೆ ಜಂಪ್ ಮಾಡ್ಕೊಂತ ಹೋಗ್ತೈತಿ. ಇದು ಖಾಯಂ ಒಂದ ವಸ್ತುವಿನ ಜೊತೆ ಇರಕ್ ಆಗೋದಿಲ್ಲ. ಅವ್ರ ಏನಂತಾರಂದ್ರ, ಇದು ಒಂದು ವಸ್ತುವಿನಿಂದ ಇನ್ನೊಂದು ವಸ್ತುವಿಗೆ, ಒಂದು ವಸ್ತುವಿನಿಂದ ಇನ್ನೊಂದು ವಸ್ತುವಿಗೆ ಜಿಕ್ಕೊಂತ ಹೋಗ್ತೈತಿ. ಖಾಯಂ ಒಂದೇ ವಸ್ತುವಿನ ಜೊತೆ ಇದು ಇರುವುದಿಲ್ಲ. ನಿನಗೆ ಯಾಕೆ ಇಚ್ಛೆ ಪಡಬಾರ್ದಂತ ಹೇಳ್ತೀನಂದ್ರ, ಎಲ್ಲಾ ನಿನ್ ಇಚ್ಛೆ ಪಟ್ಟ ಇಚ್ಛೆಗಳೆಲ್ಲ ಈಡೇರ್ತಾವಂತಲ್ಲ, ಅನ್ಫುಲ್ಫಿಲ್ಡ್ ಡಿಸೈರ್ಸ್. ಕೆಲವು ಇಚ್ಛೆಗಳು ಈಡೇರುದಿಲ್ಲಲ್ಲ, ಅದಕ್ಕೂ ದುಃಖ ಆಗತೈತಿ ಮನುಷ್ಯನೇ. ತಲೆಯಾಗ ಏನ್ ಇಟ್ಕೋಬೇಕು ಅಂದ್ರೆ ಇಚ್ಛೆ ಪಡಬಾರ್ದಂತಲ್ಲ, ಇಚ್ಛೆ ಪಡು, ತಲೆಯಾಗ ಇಟ್ಕೊಳ್ಳೋದು ಏನಂದ್ರೆ ನಾನ್ ಇಚ್ಛೆ ಪಟ್ಟದ್ದೆಲ್ಲ ನೆರವೇರ್ತಾವ ಅನ್ನೋದಷ್ಟು ತಲೆಯಾಗಿನ್ ತೆಗೆದಾಕು, ಇಚ್ಛೆ ಪಡು ಅಂತ ಪತಂಜಲ್ರು ಹೇಳ್ತಾರೆ. ಇಚ್ಛೆ ಪಡಬೇಕಷ್ಟೇ, ಆದ್ರೆ ತಲೆಯಾಗಿನ್ ತೆಗೆದು ಹಾಕಬೇಕಷ್ಟೆ. ಯಾರ ಇಚ್ಛೆಗಳು ಇದು ಎಲ್ಲವೂ ದೇವನಿಚ್ಛೆಗೆ ಅರ್ಪಿಸಿ ನಾವು ಬದುಕುವುದಷ್ಟೇ, ಇಲ್ಲಿ ಏನೂ ಇಲ್ಲ. ನಮ್ಮಿಚ್ಛೆ ಅನ್ನುವುದಿಲ್ಲ, ದೇವನಿಚ್ಛೆಗೆ ಅರ್ಪಿಸಿ ಬದುಕುವುದಷ್ಟೇ. ನಂದು ಅಂತ ಅನ್ನೋದು ಒಳಗ ಹಾರ್ಟ್ನ್ಯಾಗ ಐತಲ್ಲ, ನಂದು ಅನ್ನೋದು ಹಾರ್ಟ್ನ್ಯಾಗಿನ್ ತೆಗೆದು ಬಿಟ್ರೆ ಕೋರ್ಟ ಬೇಕಾಗಲ್ಲ ಮನುಷ್ಯ. ನ ಅನ್ನುವ ಜಾಗದೊಳಗ ನೀ ಹಾಕಿ ಬಿಟ್ರೆ ಭಕ್ತ ಆಗಿ ಬಿಡ್ತಾನ ಮನುಷ್ಯ ಆತಷ್ಟೇ. ದೇವನೇ ಇದು ನಂದಲ್ಲ, ನಿಂದು ಅಷ್ಟೆ. ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗ, ಎನ್ನ ಮಾನ ಅಪಮಾನ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ. ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗ ಅನ್ನಬೇಕು ಮನುಷ್ಯ. ನೀವ್ ನೀವ್ ಅನ್ಬೋದು, ಮತ್ತೆ ಎಲ್ಲಾ ಅವ್ರದ ಅಂದ್ರ ನಮ್ದು ಯಾವಾಗ ಅನ್ಬೇಕ್ರಿ ನೀವು? ನಮ್ಮದು ಅನ್ಬೇಕು. ಬೆಳಿಗ್ಗೆ ಎದ್ದಾಗ ಕೈ ಮುಗಿಬೇಕು. ಬೆಳಿಗ್ಗೆ ಎದ್ದು ದೇವ್ರಿಗೆ ಕೈ ಮುಗಿದು, ಇದು ನಂದೇನಿಲ್ಲಪ್ಪ ದೇವ್ರ, ಎಲ್ಲ ನಿಂದ ಅಂತ ಅನ್ಬೇಕು. ಅವನಿಗೆ ಸಂತೋಷ ಆಗುತ್ತೆ ದೇವ್ರಿಗೆ. ಮನ್ಯಾಗ ಹೆಣ್ಮಕ್ಳು ಅಡಿಗೆ ಮಾಡಿಟ್ಟಿರ್ತಾರ, ಅವ್ರಿಗೆ ಅನ್ಬೇಕು ನಂದೇನಿಲ್ಲ ಮನ್ಯಾಗ, ನೀರುದ್ರಿಂದ ಮನಿ ಅಂತ ಅವ್ರಿಗೆ ಅನ್ಬೇಕು, ಅವ್ರಿಗೆ ಸಂತೋಷ ಆಕೈತಿ. ಹೊರಗೆ ಬಂದ್ರಿ ಸ್ನೇಹಿತರು ಭೇಟಿ ಆಗ್ತಾರ, ಅವ್ರಿಗೆ ಕೈ ಮುಗಿದು ಏನಪ್ಪಾ ನೀನ್ ಸ್ವಲ್ಪ ಸಹಾಯ ಮಾಡಿದ್ದಕ್ಕೆ ಇಷ್ಟ ಬೆಳೆದಿನಂತ ನಿಂದಂತ ಅವ್ರಿಗೆ ಕೈ ಮುಗಿಬೇಕು. ಮತ್ ರಾತ್ರಿ ಮನಿಗೆ ಬಂದ ಮೇಲೆ ಮಕ್ಕಳು ಕೂಡ್ತಾರ, ನಂದೇನಿಲ್ರೋ ಎಲ್ಲ ನಿಂಬದಿದು, ನಿಂದಿರೋದಕ್ ನಾನ್ ನಡ್ದೈತಿ ಮನಿ ಅಂತ ಅವಕ್ ಅನ್ಬೇಕು. ಊಟ ಮಾಡಿ ಬೆಡ್ರೂಮ್ನಾಗ ಹೋಗಿ ಕದ ಹಾಕೊಂಡು ಲೈಟ್ ಆಫ್ ಮಾಡಿ ಚಾದರ್ ಹಚ್ಚೊಳಗ ನಂದಂತ ಮುಕ್ಕೊಂಡ್ಬಿಡ್ಬೇಕು ಅಷ್ಟಲ್ಲ ಅಷ್ಟೇ. ಆವಾಗ ಅಷ್ಟ ನಂದನ್ ಚಾದರ್ ಹಚ್ಕೊಂಡು ಗಪ್ಪನೆ ಮುಕ್ಕೊಂಡ್ಬಿಡೋದ್ ನಂದಂತ. ಅವಾಗ ಯಾರು ಪ್ರಶ್ನೆ ಮಾಡೋದಿಲ್ಲ. ಯಾಕಂದ್ರ ಹೊರಗ್ ನಂದಂದ್ರ ಜಗಳ ಬರ್ತಾವ, ಚಾದರ್ನಾಗ ಯಾರು ಜಗಳ ಆಡೋರು, ನಿನ್ ಕೂಡ ನೀನ ಜಗಳ ಆಡ್ಬೇಕಷ್ಟ. ಯಾವಾಗ ನಂದೈತಿ ಇಲ್ಲ ಅಷ್ಟ. ಅದಕ್ಕ ನನ್ನಿಚ್ಛೆಯಂತೆ ಇಲ್ಲೇನೂ ನಡೆಯುವುದಿಲ್ಲ, ಇಲ್ಲೆಲ್ಲವೂ ಅವನಿಚ್ಛೆಗರ್ಪಿಸಿ ಬದುಕಬೇಕಾಗ್ತೈತಿ.